ರಾಮನಗರ ಕಡೆ ಹೋಗ್ತಾ ಇದೀವಿ ಇವತ್ತು, ನಾನು ನಮ್ಮ ಫ್ರೆಂಡು. ಬನ್ನಿ, ಯಾವ ಥರ ಇದೆ ಅಂತ ಇವತ್ತು ನೋಡೋಣ. ಟೀ ಕುಡಿಯೋಕಂತ ನಿಲ್ಸಿದ್ವಿ ಇಲ್ಲಿ. ಬನ್ನಿ ಹೊರಡುವ. ಗಾಡಿ ಹೋಗ್ತಾ ಇದ್ವಿ, ಗಾಡಿ ಪಂಚರ್ ಆಯಿತು. ಪಂಚರ್ ಆಗ್ತಾ ಇದೀವಿ ನೋಡಿ. 6 ಗಂಟೆ ಹೋಗ್ಬೇಕಾಗಿತ್ತು, ಆಲ್ರೆಡಿ 8 ಗಂಟೆ ಆಗ್ತಿದೆ ನೋಡಿ. ಬಿಸಿಲೆಲ್ಲ ಆಚೆ, ಸನ್ನೆಲ್ಲ ಆಚೆ ಬಂತು. ಇಲ್ಲಿ ಆಗ್ತಾ ಇದೀವಿ ಅವ್ರ ಹತ್ರ. ಒಳಗಡೆ ದಾರಿ ಇದೆಯಾ? ಫುಲ್ ಆಫ್ ರೋಡ ಏನು? ಆಫ್ ರೋಡಾ? ಓಕೆ, ಒಳ್ಳೆ ಸ್ಪಾಟ್ ಕಣೋ ಇದು.
ಇದೇನಾ? ಹೆಂಗ್ ಹೋಗ್ಬೇಕು ಹಂಗ ಒಳಗಿಂದ? ಅಲ್ಲಿ ಹೋಗ್ಬರ ನಡಿ, ಅಲ್ಲಿ ಹೋಗಿ ಬರ್ಬೋದಲ್ಲ?
ಎಲ್ಲೋಗೋಣ?
ಅಲ್ಲಿ ಹೋಗಿ ಬರ ನಡಿ.
ನಡಿ. ಜಾಗ ಮಾತ್ರ ಸರಿಯಾಗೈತೆ. ಎಲ್ಲ ಕಡೆ ಬೆಟ್ಟ ಇದೆ ನೋಡಿ. ಈ ಕಡೆ ಇದೆ, ಈ ಕಡೆ ಇದೆ. ಯಾವ ಕಡೆ, ಯಾವ ಕಡೆನೋ? ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಜಾಗ. ಹೊಡಿ ಹೊಡಿ ಮಗ. ಮಳೆಗಾಲದಲ್ಲಿ ಬಂದ್ರೆ ಇನ್ನೂ ಸಖತ್ತಾಗಿರುತ್ತೆ ಇದು ಪ್ಲೇಸ್ ಮಾತ್ರ. ಬಟ್ ನಮ್ಗೆ ಲೇಟ್ ಆಯಿತು, ಗಾಡಿ ಪಂಚರ್ ಆಗಿ ಎಲ್ಲ ಪ್ರಾಬ್ಲಮ್ ಆಯಿತು. ಇಲ್ಲ ಅಂದ್ರೆ ಬೆಳಿಗ್ಗೆ ಬಂದಿರೋದು ಒಳ್ಳೆ ಮಜಾ ಇರೋದು. ಹಿಂಗ್ ಹೋಗ್ಬೋದು, ಹಿಂಗ್ ಹೋಗೋಣ. ವಾಟರ್ ಕ್ರಾಸಿಂಗ್ ಎಲ್ಲ ಇದೆ ಅಂತಿದ್ದಾರೆ, ನೋಡೋಣ ಬನ್ನಿ. ಇಲ್ಲಿಂದ 1.5 ಕಿಲೋಮೀಟರ್ ಅಂತೆ ಒಳಗಡೆ. ಓ ಓ ಓ ಓ ಓ. ಈಗ ಯಾರೋ ಬೆಂಕಿ ಹಾಕ್ಬಿಟ್ಟಾರಲ್ಲಪ್ಪ ಇಲ್ಲಿ. ಆರ್ಸೋಣ ಆರ್ಸೋಣ ಆರ್ಸೋಣ. ಬೋಳಿ ಮಕ್ಳು ಯಾರೋ ಬೆಂಕಿ ಹಾಕ್ಬಿಟ್ಟವ್ರೆ. ಸರಿ ಆರ್ಸೋಣ. ಬೋಳಿ ಮಕ್ಳು ಯಾರೋ ಬೆಂಕಿ ಹಾಕ್ಬಿಟ್ಟವ್ರೆ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಇಂಥದ್ದೇ ಮಾಡೋದು ನೋಡ್ರಿ.
ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.
ಇವಾಗ ಯಾರೋ ಹಾಕಿದಾರೆ ಕಣೋ ಇವಾಗ್ಲೇನೆ. ತಗೋ, ಸುಟ್ಟಾಗ್ತದೆ, ಸುಟ್ಟಾಗ್ತಾರೆ ನೋಡಿ ಯಾರೋ. ಯಾರೋಯ್ತು.
ಬಂದ್ರೆ ರೋಡ್ ಗಂಟೆ ಅಷ್ಟೇ, ಆಮೇಲೆ ಇದಾಗ್ಬಿಡೋದು.
ಅಲ್ಲ ಮತ್ತೆ ಹೋಗುತ್ತೆ ಅದು. ಬಿಸಿಲು ಜಾಸ್ತಿ ಆಯ್ತು ಅಂದ್ರೆ ಕನೆಕ್ಟ್ ಆಗ್ಬಿಡುತ್ತೆ ಹಂಗೆ. ಇವಾಗ ಯಾವನೋ ಮಾಡಿರ್ತಾರೆ ನಮ್ಮ ದರಿದ್ರ ನಮ್ಮ ಮಕ್ಕಳು. ಒಳ್ಳೆ ರೋಡಲ್ಲ.
ಆಫ್ ರೋಡ್ ಮಾಡೋರ್ಗಂತೂ ಒಳ್ಳೇದು ಇದು.
ಬೆಳಗ್ಗೆ ಬಂದಿದ್ರೆ ಹೆಂಗಿರೋದು?
ಹ್ಞೂ, ಸಖತ್ ಕಣ, ಸಖತ್ತಾಗಿರೋದು. ಮಿಸ್ ಆಯ್ತು. ವಾಟರ್ ಕ್ರಾಸಿಂಗ್ ಅಲ್ಲಿ ಇದೆ ಅಂತೆ.
ಅಂಕಲ್ ಇದೆಯಲ್ಲ, ಇಲ್ಲೇ ಇರೋದು.
ಹೌದಾ?
ಒಂದೇ.
ಬಾ ನೋಡೋಣ ಬಾ. ಓ ಇದಾ? Okay okay okay.
ಮಗನಿಗೆ 500 ರೂಪಾಯಿ ಕೊಡ್ಬೇಕಾಗಿತ್ತು ನಾನು.
ಓ ಓ ಓ ಓ ಓ ಓ ಮಸ್ತಾಗಿದೆ.
500 ರೂಪಾಯಿ ಕೊಡ್ಬೇಕಾಗಿತ್ತು.
ಹಾಂ, 5 ರೂಪಾಯಿ ಬೊಕ್ಕ. ಎಲ್ಲೆಲ್ಲಿದೆ ಹೋಗುತ್ತೆ ಗೊತ್ತಿಲ್ಲ, ಅಕ್ಕನ ಸುಮ್ಮನೆ ಎಲ್ಲ ಕಡೆ ಹೋಗಿ. ಬನ್ನಿ ಬನ್ನಿ ಬನ್ನಿ. ಫುಲ್ ಮಳೆಯಲ್ಲಿ ಬರ್ಬೇಕ್ರಿ, ಮಳೆಯಲ್ಲಿ ಮಾತ್ರ ಎಕ್ಸ್ಟ್ರೀಮ್ ಇದು ಇದು ನೋಡು. ಇವಾಗ ಹೆಂಗೈತೆ ಅಂದ್ರೆ ಮಳೆಗಾಲದಲ್ಲಿ ಬರ್ಬೇಕು ಈ ರೋಡ್ಗೆ. ಒಳ್ಳೆ ಸ್ವರ್ಗ ಸ್ವರ್ಗ ಬಂದಂಗ ಆಗುತ್ತೆ. ಓ ಸಕ್ಕತ್ತಾಗಿದೆ ರೀ. ಹಂಗೂ ಹೋಗುತ್ತಲ್ಲೋ, ಹಂಗೂ ಹೋಗ್ಬೋದಲ್ಲ?
ಹಾ, ಇದೇ ಹೇಳಿದ್ದು ನಾನು, ಹೆಂಗ್ ಕಾಣ್ತಾ ಇದೆ?
ಹೌದಾ? ಸಖತ್ತಾಗಿದೆ. ಫುಲ್ 364 ಬೆಟ್ಟ ಇದೆಯಲ್ಲ. ಹೋಗೋಣ ಹೋಗೋಣ.
ಇದೆಯಲ್ಲ ನೋಡೋದು.
ಸಖತ್ತಾಗಿದೆ.
ಅಲ್ಲಿಗೆ ಹೋಗಿ ಎಲ್ಲ ಹೋಗೋದೇ ಅಲ್ಲಿ ಆಗ್ಬಿಟ್ಟೆ.
ಯಾವುದು
ಎದುರು ಕಾಣಿಸ್ತಾ ಇಲ್ಲ.
ಈ ಬೆಟ್ಟನಾ?
ಹಾಂ, ಎಲ್ಲ ಎಲ್ಲ ಇವಾಗ ಸುಮಾರು ಒಂದು 10 ಗಾಡಿ ನಿಂತಿದ್ದು ಅಲ್ಲೇನೆ.
ದಾರಿ ಅಣ್ಣ ಅದಕ್ಕೆ
ನೀವು ಬರ್ಲಿ, ಅಲ್ಲೇ ಸ್ಟ್ರೈಟು.
ಹಂಗೆ ಹೋಗ್ಬೇಕಾ?
ಅಲ್ಲೇ ಹೋಗ್ಬಿಟ್ಟು ಅಲ್ಲೇ ಕಾಣಿಸ್ತದ ನೋಡಿ ಅಲ್ಲಿ ದಾರಿ.
ಹಾಂ, ಏನೋ ದಾರಿ ಥರ ಐತೆ ಅಲ್ಲಿ.
ಹಾಂ, ಇಲ್ಲ ಐತೆ ಇಲ್ಲಿ ಹಳದಿಂದ ಅಲ್ಲಿ ಹೋದ್ರೆ ಅಲ್ಲೆಲ್ಲ ಹಿಂಗೆ ಸೀದಾ ಮಕ್ಕಳಿಗೆ ಅದೇನೇ ಅದೇ.
ಹಾಂ,
ಇವಾಗ ಇಷ್ಟದ ಗಂಟೆ ಅಲ್ಲೇ ನಿಂತಿದೆ ಒಂದು 10 ಗಾಡಿ.
ಹೌದಾ?
ಬರ್ತಾರ ಇಲ್ಲಿ ಗಾಡಿಗಳು ಬರ್ತಾ ಇರ್ತಾವ
ಅಯ್ಯ, ಒಂದು ಜೀಪ್ಗಳು ಒಂದು 20 ಜೀಪ್ ಅದು ಅಲ್ಲಿಗೆ ಹತ್ತಿಸ್ತಾರೆ ಅಲ್ಲಿಗೆ ಅದಕ್ಕೆ ಬೆಟ್ಟದ ಮ್ಯಾಕ ಅಲ್ಲಿಗೆ ಅಲ್ಲಿ ಮ್ಯಾಲ್ಗಡೆ ಹತ್ತಿಸಿ ನಿಲ್ಸ್ಕೋತಾರೆ ಜೀಪ್ಗಳ.
ಅಲ್ಗ? ಅಲ್ಲಿಗೆ?
ಹ್ಞೂ, ಜೀಪ್ಗಳು ಗಾಡಿಗಳು ಎಲ್ಲ ತಗೊಂಡೋಗಿ ಹಬ್ಬ ಆ ಬಾರಿಗೆ ಅಲ್ಲಿ ತಗೊಂಡೋಗಿ ಅಲ್ಲಿ ನಿಲ್ಸ್ಕೋತಾರೆ.
ಓ, ಇವ
ಜಾಗ ಅಣ್ಣ ಅದಕ್ಕೆ ಹಿಂಗೆ ಹೋಗ್ಬೇಕಾ?
ಹ್ಞೂ, ಇಲ್ಲಿ ಬಂದ್ರಲ್ಲ
ಹ್ಮ್.
ಹೋಗತ್ತಾ ಅಲ್ಲಿಗೆ? ಹೋಗತ್ತಾ?
ಹಾಂ, ಹ್ಞೂ ಹ್ಞೂ, ಅಲ್ಲಿ ಹತ್ತಿಸ್ಕೊಂಡೋಗಿ ಜೀಪ್ಗಳೇ ತಗೊಂಡೋಗಿ ನಿಲ್ಸ್ಕೋತಾರೆ, ಗಾಡಿ ಜೀಪ್ಗಳೆಲ್ಲ.
ಹೋಗತ್ತಾ? ಫುಲ್ ಬೆಟ್ಟ ಹತ್ಸ್ಬೋದಾ? ಟ್ರೈ ಮಾಡೋಣೇನೋ?
<laughs>
ಅಲ್ಲಿ ಚೆನ್ನಾಗದೆ ಬೋಂಡ.
ಹಾಂ, ಇದು ಮುಗಿಸ್ಕೊಂಡು ಅಲ್ಲಿ ಹೋಗ್ತೀವಿ. ಜೀಪ್ ಹತ್ಸೋಣ ಅಂದ್ರಲ್ಲ ನೀವು, ಬೈಕ್ ಹತ್ತತ್ತ ಹಂಗಿದ್ರೆ?
ಹ್ಞೂ, ಹೋಗ್ಬೋದು. ಜೀಪ್ ಕೊಳೆ ಹತ್ತಿಸ್ಕೊಯ್ತಾರೆ, ಬರ್ತಾರೆ ತಿಂಗ್ಳಿಗೊಂದ್ಸತಿ.
ಹಾಂ,
ಅವ್ರು ಬಂದರೆ ಇದು ಅಲ್ಲಿ ತಿರ್ಗಿ ಆ ರೀತಾವು ಒಂಥರ ಅಲ್ಲಿ ಎಲ್ಲ ಫುಲ್ ಫಾರೆಸ್ಟ್.
ಎಲ್ಲ ಫಾರೆಸ್ಟ್ ಎಲ್ಲ ಇದೆಲ್ಲ. ಓ, ಪ್ರಾಣಿ ಯಾವುದಿಲ್ಲ?
ಅಯ್ಯ, ಆನೆ, ಚಿರತೆ, ಕರಡಿ ಎಲ್ಲ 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 ಅಂದ್ರೆ ನಮಗೇನು ಯಾವತ್ತೂ ಏನು ಮಾಡಿಲ್ಲ.
ಆನೆ ಇದೆಯಾ? ಹಾಂ,
ಎಲ್ಲ ಬರ್ತವೆ, ತಿರ್ಕೊಂಡು ಹೋಯ್ತವೆ ಎಲ್ಲ.
ಆನೆ ಚಿರತೆ ಎಲ್ಲ ಇದೆಯಾ?
ಎಲ್ಲ.
ರಾತ್ರಿ ಕ್ಯಾಂಪಿಂಗ್ ಎಲ್ಲ ಮಾಡೋಂಗಿಲ್ಲ ಹಿಂಗಿದ್ರೆ ಇಲ್ಲಿ?
ಅಯ್ಯ, ಜೀಪ್ನವ್ರು ಬಂದರೆ ಅವರೇ ಮೇಲೆ ಒಂದು 10 ಜೀಪ್ನವರು ಅಲ್ಲೇ ಅಲ್ಲೇ ಇರ್ತಾರೆ.
ಹಾಂ ಹಾಂ, ನೈಟ್ ಇರ್ತಾರ ಅಲ್ಲಿ?
ಊರು ಅಲ್ಲೇ ಪಕ್ಕ ಊರು ಐತೆ ನೋಡಿ.
ಅಲ್ಲಿ ಇರ್ಬೋದಾ ನೈಟ್ ಬಂದರೆ?
ಹ್ಞೂ, ಇರ್ತಾರೆ. ಅಲ್ಲೂ ಇರ್ತಾರೆ, ಅಲ್ಲೂ ಮ್ಯಾಗ್ ಜೀಪ್ ತಗೊಂಡು ಹೋಗ್ಬಿಟ್ಟು ಅಲ್ಲೂ ಇರ್ತಾರೆ.
ಓ, ಕ್ಯಾಂಪಿಂಗ್ ಎಲ್ಲ ಆನೆ ಪ್ರಾಣಿ ಇದೆ ಅಂತೆ, ಬಟ್ ಕ್ಯಾಂಪಿಂಗ್ ಎಲ್ಲ ಮಾಡ್ತಾರಂತೆ.
ಜೀಪ್ ಅಣ್ಣ ಅಲ್ಲಿ ನಾಮ ತರ ಬೆಳ್ದವ್ರಲ್ಲ ಅಲ್ಲ?
ಹಾಂ, ಅಲ್ಲ ಅಲ್ಲೇ ಹೋಗೋದು. ಅಲ್ಲ ಅಲ್ಲಿ ಅಲ್ಲಿ ಅಂದ್ರೆ ಆ ಕಡೆ ಅಲ್ಲ, ಹಿಂಗೆ ಸ್ಲೋಪಾಗಿ ಹತ್ತಿಸ್ಕೊಂಡು ಹಿಂಗೆ ಹೋಗ್ಬಿಟ್ಟು ಹಿಂಗಿಂದ ಹಂಗೆ ಹತ್ತಿಸ್ಕೊಂಡು ಹೋಗ್ತಾರೆ.
ಹಿಂಗೆ ಅದು ಇಲ್ಲಿ ದಾರಿ ಥರ ಐತೆ ನೋಡಿ ಇಲ್ಲಿ ಅಲ್ಲಿಗೆ.
4 ಒಂದು 5 ಸತಿನ 6 ಸತಿನ ಹತ್ತಿಸವ್ರೆ.
ಬಾ, ಟ್ರೈ ಮಾಡೋಣ ಬಾ.
ನೋಡಿ.
Thanks ಅಣ್ಣ.
ಏಕ ಅಲ್ಲಿ ಕೆಳಗಡೆ ಏಕ ಟ್ರಾಕ್ಟರ್ ಜಾಡ ಏಕ ಐತೆ.
ಹಾ ಹಾ.
ಜಾಡಲ್ಲಿ.
ಆನೆ ಲದ್ದಿ ಬಿದ್ದೈತೆ ನೋಡಿ ಇಲ್ಲಿ. ಒಳ್ಳೆ ಜಾಗ ಕಣ್ರಿ ಇದು. ಕ್ಯಾಂಪಿಂಗ್ ಎಲ್ಲ ಮಾಡ್ಬೋದಂತೆ. ಪ್ರಾಣಿ ಇದೆ, ಕೇರ್ಫುಲ್ಲಾಗಿ ಇರ್ಬೇಕಷ್ಟೆ. ಅಲ್ಲಿವರೆಗೂ ಜೀಪ್ ಹತ್ಸೋರು ಅಂದರೆ ಬೈಕ್ ಹತ್ತಲ್ವಾ? ನೋಡೇ ಬಿಡೋಣ ನಡೀರಿ. ಬಟ್ ಯಾರೂ ಇಲ್ಲೆಲ್ಲ ಕಸ ತಂದಿಲ್ಲ, ನೀಟಾಗಿ ಮೇಂಟೈನ್ ಐತೆ. ಇಲ್ಲ ಕಸ ಗಿಸ ತಂದು ಬಾಟಲ್ ಎಲ್ಲ ಬಿಸಾಕಿ ಅದೆಲ್ಲ ಮಾಡಿದರೆ ಹಾಳಾಗ್ಬಿಟ್ಟಿರೋದು. ಇದೂ ಇರ್ತಿರ್ಲಿಲ್ಲ ನೋಡೋಕ್ಕೆ. ಯಾರಿಗೂ ಗೊತ್ತಿಲ್ಲ, ಪಬ್ಲಿಕ್ ಆಗಿಲ್ಲ ಜಾಗ ಇದು. ಆಯಿತು ಅಂದರೆ ನನ್ನ ಮಕ್ಕಳು ಎಲ್ಲ ಹಾಳು ಮಾಡಿಬಿಡ್ತಾರಲ್ಲ ಜಾಗ. ಪ್ಲಾಸ್ಟಿಕ್ಕು ಕುಡಿಯೋರು, ತಿನ್ನೋರು, ಇನ್ನೊಬ್ಬರೇ ನೋಡೋ ಥರ ಇರ್ಬೇಕು ಜಾಗ, ಹಾಳು ಮಾಡೋ ಥರ ಇರಬಾರ್ದು. ಹಿಂಗೋಗ್ಬೋದು ಅನ್ಸುತ್ತೋ, ದಾರಿ ಇದೆ ಬಾ ನೋಡೋಣ. ಹಿಂಗೆ ಕಣೋ ದಾರಿ ಇರೋದು. ಓ, ಏನಿದು ಭಯಂಕರವಾಗೈತೆ ಲಾಸ್ಟ್ ರೋಡ್ ಇದು. ಹೋಗುತ್ತಾ ಹೋಗ್ಲಿ ಮಗ. ಕೆಸ್ರು ಕಣೋ ಇಲ್ಲಿ,
ಹಾ,
ಕೆಸರು ಇದ್ದಂಗೆ ಐತೆ.
ನಡಿ, ಗಾಡಿ ನಿಲ್ಸ್ಕೊಂಡು ನೋಡ್ಕೊಂಬರೋಣ.
ಹಾಕು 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 ಹಾಕು.
ಹಾ, ಏನ್ ಹಾಕೋದು?
ಆ ಹೊಡಿಯೋ.
ಗಾಡಿ ನಿಲ್ಸ್ಕೊಂಡು ನೋಡ್ಕೊಂಬರೋಣ ಬಾರೋ.
ಏ ನಡಿಯೋ, ಹೋಗುತ್ತೆ ಹೋಗಿದೆ ಗಾಡಿ ಒಂದು ಎತ್ತು ಹಾಕು ಮುಂದೆ ಬಿಡಿಯೋ ಬರ್ತೀಯಾ?
ಹ್ಞೂ ನಡಿ, ಪರವಾಗಿಲ್ಲ ನಡಿ.
ಎದುರು ಪುಕ್ಲ ಎತ್ಕೊಂತಾನೆ, ಎದುರು ಬಿಟ್ಟು ಹಾಕೊಂತ ನೋಡ್ರಿ ಈಗ ಅವನು ಪಕ್ಕ ಹಾಕೊಂತಾನೆ ಈಗ. ಹಾಕೊಂಡ ಹಾಕು ಮುಂದೆ. ಮಳೆ ಬಂದಿದ್ರೆ ಇನ್ನೂ ಸರಿಯಾಗಿರೋದಪ್ಪ ಸ್ವಾಮಿ. ಆನೆ ಇದೆ ಹುಷಾರು, ಆನೆ ಇರುತ್ತದೆ ಹುಷಾರೇ ಬಾ. ಇನ್ಯಾವ ಕಡೆ ಹಿಂಗೂ ಹೋಗುತ್ತೋ ಗೊತ್ತಿಲ್ಲ, ಎಲ್ಲಿ ಹೋಗ್ತಾ ಇದೆ ಆ ದಾರಿ? ಐತಾ ದಾರಿ? ಐದೆ, ಹೋಗು ಹೋಗು ಹೊಡಿ. ಏ ಹೋಗಿ ಹೋಗು, ಜೀಪ್ ಹೋಗಿದೆ ಅಂತ ನಮ್ಮ ಗಾಡಿ ಹೋಗಲ್ಲ.
ಇಲ್ಲ ಹಂಗೆ ನೋಡೋಣ. ಜೀಪ್ ಅನ್ಕೊಂಡ.
ಏನ ಜೀಪ್ ಅಲ್ಲ ಕಣೋ, ಬೈಕ್ ಅನ್ಕೊಂಡಿದೀನಿ. ಎಲ್ಲ ನೀರು ಹೋಗ್ತಿದೆ ನೋಡ್ರಿ ಒಳಗಡೆ. ಎಳಿಯೋ ಎಳಿಯೋ ಎಳಿಯೋ. ಕೇಳ್ದೆ ಸಿದ್ದಾಪುರ ಕೇಳಲ್ಲ, ಮಾತೇ ಕೇಳಲ್ಲ ಅಂತಾನೆ. ಬೆಟ್ಟ ಇರೋದು ಆ ಕಡೆ ಈ ಕಡೆ ಬರ್ತಿದ್ದಾನೆ ಇವನು. ಸರಿಯಾಗೈತೆ ಜಾಗ ಮಾತ್ರ. ಎಲ್ಲಿ ಹೋಗುತ್ತೆ ಅಂತ ಗೊತ್ತಿಲ್ಲ ನಮ್ಗೆ, ಹೋಗ್ತಾ ಇದ್ದೀವಿ. ಒಳ್ಳೆ ಮಸ್ತ್ ಮಸ್ತ್ ಫನ್ ಕಣೋ. ಮಳೆ ಬರೋ ಟೈಮಲ್ಲಿ ಬಂದಿದ್ದೀವಿ, ಇನ್ನೂ ಮಸ್ತ್ ಆಗಿರೋದು, ಬರ್ಲಿಲ್ಲ. ಹಸು ಮೇಯ್ಸ್ತಾರೆ ಅಣ್ಣ, ಅಲ್ಲಿ ಹೋಗೋಣ ಬಾ. ಹಂಗೆ ಹಂಗೆ ಸಖತ್ತಾಗಿದೆ ಕಣ. ಬಂದಿದ್ದು ಬೆಸ್ಟ್ ಆಗಿಲ್ಲ ಅಲ್ಲಿಂದ ಇಲ್ಲಿಗೆ. ನಮಗೆ ಈಗ ಹಳ್ಳ ದಿನ ಬೇಕು ನಮಗೆ, ಗುಂಡಿ ಪಂಡಿ ಇದ್ರೆ ಚೆನ್ನಾಗಿರೋದು. ಇಂಥ ನೀರೆಲ್ಲ ಇರ್ಬೇಕು ನಮಗೆ, ಮಜಾ ಬರುತ್ತೆ ನಮಗೆ. ಚೆನ್ನಾಗಿದೆ. ಏ ಏನು ಸಖತ್ತಾಗಿದೆ ಕಣ ಇದು. ಕಕ್ಕಂಬ ಕಕ್ಕಂಬ ಕಕ್ಕಂಬಾರು. ಹ್ಞೂ ಗುಂಡಿ ಗುಂಡಿ ಇದೆ, ಗುಂಡಿ ಇದೆ, ಗುಂಡಿ ಇದೆ.
ಅಣ್ಣ ಏನೋ ಮಾಡ್ತಾನೆ ಇಲ್ಲಿ. ಸರ್ ಜಾಗ ಇರುತ್ತೆ ನೋಡ್ರಿ, ಏನ್ ಮಾಡೋದು. ಹೋಗತ್ತಣ್ಣ ಮೇಲೆ ಗಾಡಿ. ಅಣ್ಣ ಫುಲ್ ಶಾಕು. ಏನ್ ಹೇಳ್ತಾನೆ ನಿನ್ ಮಕ್ಕಳು ಇವರು ಅಂತಿರ್ತಾನೆ, ಬೈತಿರ್ತಾನೆ. ಆಗತ್ತಾ ಆಗತ್ತಾ ಬೆಟ್ಟ ನೋಡೋಣ, ಟ್ರೈ ಮಾಡೋಣ ಬರ್ರಿ. ಬಟ್ ತಿರ್ಗ್ಸೊಂಬರೋದೇ ಆಗತ್ತಾ ಇಲ್ಲ ಗೊತ್ತಿಲ್ಲ. ಹತ್ತಾ ಇದೀನಿ ಫುಲ್ ಜೋಶಲ್ಲಿ. ಹತ್ತು ಹತ್ತು ಹತ್ತು. ಫುಲ್ 99 ಡಿಗ್ರಿ ಇದೆ, ಫುಲ್ ಅಪ್ ಇದೆ ರೀ. ಗೆದಳ್ತಿದೆ ಗಾಡಿ ಮುಂದೆ ಫ್ರಂಟ್ ವೀಲು. ಬಿದ್ರೆ ಮಾತ್ರ ಅಷ್ಟೇ ಹೊಗೆನೆ. 90 ಡಿಗ್ರಿ ಹಚ್ತಿದ್ದೀನಿ ರೀ. ಲೈಫಲ್ಲಿ ಫಸ್ಟ್ ಟೈಮ್ ಓಡಿಸ್ತಿದ್ದೀನಿ ಗಾಡಿ ಹಿಂಗೆ. ನಾನು ಯಾವತ್ತೂ ಓಡಿಸಿಲ್ಲ ಹಿಂಗೆ. ಅಬ್ಬಾ. ಸಾಕು ಇನ್ನ, ಸಾಕು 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 ಸಾಕು. ಯಪ್ಪ ಸ್ವಾಮಿ, ಸಕ್ಕತ್ತಾಗೈತು ಮಗ.
ಬರ್ಬೇಕಿತ್ತು.
ಹೊಡಿ ಹೊಡಿ, ಹಾಕ, ನಿಲ್ಲಿಸ್ಬೇಡ. ಸೈಕಾಗೈತು ಜಾಗ ಮಾತ್ರ. ಹಾಕು ಹಾಕು, ನಿಲ್ಲಿಸ್ಬೇಡ ನಿಲ್ಲಿಸ್ಬೇಡ, ಬಾ. ಬಾಬಾ ಬಾಬಾ ಸ್ವಾಮಿ. ಓ ಮೈ ಗಾಡ್, ಹತ್ತಕ್ಕೆ ನಡಿಯೋಕ್ಕಾಗಲ್ಲ ರೀ, ಹೆಂಗೈತೆ ಅದು ಬೆಟ್ಟ. ಹತ್ತು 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 ಹತ್ತು. ಓ ಓ, ಓ. ಗಾಡಿ ಗಗ್ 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 ಅಂತಿದೆ ಫ್ರಂಟ್ ವೀಲು. ಅಬ್ಬಾ, oh oh my god, first time ನಾನು ಲೈಫಲ್ಲಿ ಇಷ್ಟ ಫುಲ್ ಅಪ್ ಹೊಡಿತಿದ್ದೀನಿ. ಓ ಮೈ ಗಾಡ್, ಇದೇ ಲಾಸ್ಟ್ ಪಾಯಿಂಟು. ಯಪ್ಪ ಸ್ವಾಮಿ, ಭಯಂಕರ ಆಗೈತಪ್ಪ ಲಾಸ್ಟು. ಎಲ್ಲೋದ ಇವನು? ಓ ಅಪ್ಪ ಸ್ವಾಮಿ, ಇರಿ ತೋರಿಸ್ತೀನಿ, ಎಲ್ಲಿದ್ದ ನೋಡ್ತೀನಿ ಅವನು. ಎಲ್ಲೋದ ಕಣೋ, ಎಲ್ಲೋದ ಇವನು? ಬಾ ಬಾ, ತೋರ್ಸಿರಿ ಅವ್ನು ಹೆಂಗ್ ಬರ್ತಾನೆ ಅಂತ, ನಿಮ್ಗೊಂದು ಐಡಿಯಾ ಸಿಗುತ್ತೆ. ಅಪ್ಪ ಭಯಂಕರವಾಗೈತಪ್ಪ ಸ್ವಾಮಿ. ಫುಲ್ ಅಪ್ ಡೌನ್ ರೀ ಇದು, ಫುಲ್ ಡೌನ್ ಇದೆ ನೋಡಿ. ಅವ್ನು ಅಲ್ಲಿದ್ದಾನೆ.
ಓ ಭಯಂಕರ ಇದು ನೋಡಿ. ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಹತ್ತಿರೋದು ನಾನು ಈ ಥರ ಈ ಗಾಡಿನ. ಅದು ಇದು ಅಂತಿದ್ರೆ ಎಕ್ಸ್ಪಲ್ಸ್ ಬಗ್ಗೆ ಮಾತಾಡ್ತಿರೋ ನನ್ನ ಮಕ್ಕಳು ನೋಡಿ ಹೆಂಗಿದೆ ಗಾಡಿ ಅಂದರೆ ಆರಾಮಾಗತ್ತು. ಬೇರೆ ಗಾಡಿ ಎಲ್ಲ ಅಲ್ಲೇ ಎತ್ಕೊಂಡ್ಬಿಡ್ತವೆ, ಅಲ್ಲಿಗೆ ರೀತಿ ಅದು ಹೋಗೋಕ್ಕಾಗಲ್ಲ, ಸಾಕಿಷ್ಟೇ. ನಡ್ಕೊಂಡು ಬರೋದು ಕಷ್ಟ. ಇಲ್ಲಿ ಹೆಂಗಿದೆ ದಾರಿ. ಬರ್ತಾ ನೋಡಿ ಈಗ ಅವನ ಹುಡುಗ ಅಲ್ಲಿದ್ದಾನೆ. ಖತರ್ನಾಕ್ ಐತೆ ಅದು ಜಾಗ. ಏನೋ ವೇಟ್ ಮಾಡ್ತಾ ಇದ್ದಾನೆ ಇನ್ನ. ಏನಾಯ್ತು ಅವನಿಗೆ? ಕೆರೆ ಇದೆ. ಅಯ್ಯಪ್ಪ ಸ್ವಾಮಿ. ಊರು ಗಾಡಿ ಬಾರೋ ಆದರ್ಶ್. ಫ್ಲಾಟ್ ಜಾಗ ಐತೆ, ಇದರ ಐತೆ, ನಿಲ್ಸಕ್ ಜಾಗ ಐತೆ, ಒಳ್ಳೆ ವ್ಯೂ ಐತೆ, ಬಾ ಬಾರೋ ಬರುತ್ತೆ. ಎಲ್ಲ ನೋಡಿ ಸಿಟಿ ಇದೆಲ್ಲ ಕಾಡು ಫುಲ್ಲು. ಯಾವ ಲೊಕೇಶನ್ ಅಂತ ಗೆಸ್ ಮಾಡಿ ನೋಡಿ. ಫುಲ್ ಅಪ್ಪಲ್ಲಿ ಬಂದಿದೀವ್ರಿ, ಭಯಂಕರ ಅಪ್ಪಿದೆ ಇದು. ಅಪ್ಪ ಅಂದ್ರೆ ಅಂತಿಂತ ಅಪ್ಪಲ್ಲ ಇದು, ಖತರ್ನಾಕ್ ಐತೆ ನೋಡಿ. ಈ ಕಲ್ನ ಬರೀ ಹಿಂಗ್ ತಗಲ್ಸರೆ ಸಾಕು, ಉಳ್ಳಾಡ್ಕೊಂಡು ಹೋಗ್ಬಿಡುತ್ತೆ. ಫುಲ್ ಅಪ್ಪಲ್ಲಿದೆ ನೋಡಿ, ಹೋಗುತ್ತೆ ಕೆಲ್ಲೆ ಕೆಳಗಡೆ ಫುಲ್. ಅಲ್ಲಿದ್ದಾನೆ ಅವನು ಕೆಳಗಡೆ ನೋಡಿ, ಬರಕಾಯ್ತಿಲ್ಲ, ಕೂತ್ಕೊಂಡೇ ಬಿಟ್ಟ ನೋಡ್ರಿ ಅವನು ಅಲ್ಲೇ. ಬನ್ನಿ ಅವ್ನ್ ಗಾಡಿ ಎತ್ಕೊಂಡ್ ಬರೋಣ. ಯಾವ ಥರ ಇದೆ ಅಂತ. ನಾನು ಯಾವ ಕಡೆಯಿಂದ ಬಂದೆ? ಮೇ ಹಿಂಗ್ ಬಂದ ಅನ್ಸುತ್ತೆ, ಹಿಂಗೆ ಹಿಂಗೆ ಹೋಗಿದ್ದೀನಿ. ಸರಿಯಾಗೈತೆ ಮಾತ್ರ ಇದು. ಈ ತರ ಜಾಗ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನೋಡ್ತಿರೋದು ನಾನು. ಒಂದೇ ಬಂಡೆ ಅಲ್ಲೆಲ್ಲ ಹೋಗ್ಬೋದು, ಅಲ್ಲೆಲ್ಲ ಹೋಗ್ಬೋದು ಆರಾಮಾಗಿ ನೀವು. ಮಳೆ ಬಂದ್ರೆ ಮಾತ್ರ ಚೆನ್ನಾಗಿರುತ್ತೆ ಜಾಗ ಇದು. ಇಲ್ಲೆಲ್ಲ ಜೀಪುಗಳೆಲ್ಲ ಬರುತ್ತೆ ಅಂತ ಇಲ್ಲಿ ಈ ಜಾಗಕ್ಕೆ. ಜೀಪೆಲ್ಲ ಹತ್ತಿಸ್ತೀನಿ ಅಂದ್ರು ಅಂಕಲ್ ಹೇಳಿದ್ರಲ್ಲ ಆವಾಗಲೇ, ಅದಕ್ಕೆ ನಾವು ಇಲ್ಲಿಗೆ ಬಂದ್ವಿ. ಅಲ್ಲಿಂದನೇ ಹೋಗಿದ್ವಿ, ಅಲ್ಲಿದ್ವಿ ನಾವು ಅಲ್ಲಿ ಹೋಗಿದ್ವಿ. ಅವ್ರು ಹೇಳಿದ್ರು ಇಲ್ಲಿ ಹೋಗಿ ಚೆನ್ನಾಗೈತೆ ಅಂತ. ಎಲ್ಲೋದ್ರು ಕಾಣಿಸ್ತಿಲ್ಲ ಅವರು. ಓಡ್ತಿದೆ ಕಲ್ಲಂಗೆ ಕೆಳಗಡೆ. ಯಾಕೋ ಏನಾಯ್ತು? ಬಾ ಗಾಡಿ ಕೊಡು, ಓಡಿಸ್ತೀನಿ. ಓಡ್ಸಕ್ ಆಯ್ತಿಲ್ಲ.
ಮಾತ್ರ ಮಾತಾಡೋಣ ಅಂತ.
ಹಾ ಪುಂಗ್ತವನೆ ಪುಂಗ್ತವನೆ. ಯಾರೋ ಯಾರೋ ಬಡ್ಡಿ ಮಕ್ಕಳು ಸುಟಾಕವ್ರು ನೋಡ್ರಿ. ನಮ್ಮೂನವ್ರದ್ದು ಚೆನ್ನಾಗಿರೋದನ್ನ ಹಾಳು ಮಾಡಕ್ಕೆ ಬರ್ತಾರೆ ಸಾಯಕ್ಕೆ. ಹಸು ಗಿಸು ಏನೋ ಮೈಕೊಂಡು ತಿನ್ಕೊಂಡಿರ್ತಾವೆ ಇಲ್ಲಿ, ಬರೋದು ಹಾಳು ಮಾಡಿ ಹೋಗೋದು.
ಸಖತ್ತಾಗಿದೆ ರೀ ಜಾಗ ಮಾತ್ರ, ನೆಕ್ಸ್ಟ್ ಲೆವೆಲ್ ಆಗಿದೆ. ಅಲ್ಲಿದೆ ಗಾಡಿ, ತೋರಿಸ್ತೀನಿ ಗಾಡಿ ಹೆಂಗ್ ಹೋಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಈಗ ಬರ್ತಾ ಇದೆ ನೋಡಿ ಫ್ರೆಂಡು. ಅಪ್ಪ ಹೆಂಗಿದೆ ರೀ ನೋಡಕ್ ಮಾತ್ರ ಹಂಗಿರುತ್ತೆ, ಓಡ್ಸೋನಿಗೆ ಗೊತ್ತಾಗತ್ತೆ ಹೆಂಗಿದೆ ಅಂತ. ಇದು ನಡ್ಕೊಂಡ್ ಬರಕ್ ಆಯ್ತಿಲ್ಲ, ಹಂಗಿದೆ ಜಾಗ. ಪೀಸ್ಫುಲ್ ಆಗಿದೆ ಜಾಗ ಮಾತ್ರ. ಏನಾಯ್ತಂದೆ? ಕೆರೆ ಇಲ್ಲ ಇಲ್ಲ, ಅದು ಬೇರೆ ಕೆರೆ, ಇದು ಬೇರೆ ಕಾಣೋ ರೂಟ್. ಇದು ಓಡಾಡಕ್ಕೆ ಸರಿಯಾಗಿದೆ ಜಾಗ. ಇನ್ನ ಫುಲ್ ಬೆಟ್ಟದ ಮೇಲೆ ಹೋಗ್ಬೋದು. ಇನ್ನ ನಾವು ಹೋಗಿಲ್ಲ, ಅಲ್ಲಿವರೆಗೂ ಹೋಗಿಲ್ಲ. ತುಂಬಾ ಚೆನ್ನಾಗಿದೆ ಜಾಗ ಮಾತ್ರ. ಬರ್ತಾ ಇದಾರೆ ನೋಡಿ ಅಲ್ಲಿ ಎರಡು ಗಾಡಿ, ಒಂದು ರ್ಯಾಲಿ ಎಡಿಷನ್, ಒಂದು ಎಕ್ಸ್ಪಲ್ಸು, ಇನ್ನೊಂದು ಯಾವ್ದಿದೆ ಗೊತ್ತಿಲ್ಲ. ಮೇ ಬಿ ಅದು ಎಕ್ಸ್ಪಲ್ಸ್ ಇರ್ಬೋದೇನೋ. ಇದೇನೋ ಸೌಂಡ್ ಕೇಳಿಸಿರ್ಬೋದು ನಿಮಗೆ. ಹಿಮಾಲಯನ್ ಥರ ಇದೆಯಲ್ಲ ಗಾಡಿ ಅದು, ಮೇ ಬಿ ಹಿಮಾಲಯನ್ ಇರ್ಬೋದೇನೋ. ಹಿಮಾಲಯನ್ ಏನೋ ಅದು, ಇಲ್ಲ KLX ಐತಾ ಅಂತ ಹಂಗಂತೀಯ? KLX ಇರ್ಬೋದು, ತೆಳ್ಳಗೈತೆ ನೋಡೋದು ಗಾಡಿ. ಅವ್ರು ಎಲ್ಲವ್ರೆ ಸರಿಯಾಗಿದೆ. ಹೆಂಗೆ ನಾವು ಹಿಂಗೆ ಬಂದ್ವಿ ಈ ಕಡೆಯಿಂದ, ಇಲ್ಲಿಂದ ಹಿಂಗೆ ಹೋಗ್ಬೇಕು ಫಸ್ಟು. ಇಲ್ಲಿಂದ ಹೋಗಿ ಅಲ್ಲಿಂದ ತೊಗೊಂಬಂದ್ರೆ ಸರಿ ಹೋಗುತ್ತೆ, ಡೈರೆಕ್ಟ್ ಹಚ್ಚಕ್ಕಾಗಲ್ಲ. ಫುಲ್ ಫ್ರಂಟ್ ವೀಲಲ್ಲಿ ಎಗರ್ಕೊಳ್ತಾರೆ, ಹುಷಾರಾಗಿ ಬರ್ಬೇಕು. ಅದು ಯಾವುದೋ ಗಾಡಿ ಅಂತ ಅರ್ಥ ಆಗ್ತಿಲ್ವೇ? ಎಕ್ಸ್ಪಲ್ಸ್ ಕಣ ಅದನ್ನು, ಎಕ್ಸ್ಪಲ್ಸ್ ಅದನ್ನು. ಅದು ಒಂದು ರ್ಯಾಲಿ ಒಂದು ಇದು ಬರ್ತಿದೆ. ಒದ್ದಾಡ್ತವ್ರಿ ಬರಕ್ಕೆ, ಸಿಕ್ಕಾಪಟ್ಟೆ ಕಷ್ಟ ಇದೆ. ಮೊಬೈಲಿಂದ ವಿಡಿಯೋ ಮಾಡ್ತಿದ್ದೀನಿ, ಇದು ಮಾಡ್ತಿಲ್ಲ ಅವರು. ಸೌಂಡ್ ಮಾತ್ರ ಕೇಳಿಸ್ತಿದೆ. ಎಕ್ಸ್ಪಲ್ಸು ಹಿಂಗ್ ವೇಟ್ಗೆ ಹತ್ತತ್ತಾ ಇದು, ಗೊರ್ ಗೊರ್ ಅಂತಿದೆ. ಅಲ್ಲಿ ಹೆಂಗಿದೆ ವೇಟ್ಗೆ ಕಲ್ಲು ಬರ್ತಿದ್ದು ಕೆಳಗಡೆ. ಅಪ್ಪ ಹತ್ತದ ಹತ್ತದ ಅಣ್ಣ ಖತರ್ನಾಕ್ ಜಾಗ ಮಾತ್ರ. ಬನ್ನಿ ಬ್ರೋ, ಗಾಡಿ ಒದ್ದಾಡ್ಕೊಂಡು ಒದ್ದಾಡ್ಕೊಂಡು. ಅಲ್ಲಿದೆ ಏನ ಗಾಡಿ? ಇರಿ, ಸ್ವಲ್ಪ ಡೌನ್ಗೆ ಹೋಗೋಣ. ಬರ್ತಾನೆ ಬರ್ತಾನೆ. ಅಲ್ಲಿ ಬರ್ತಾರ ನೋಡ್ರಿ ಸಿಸಿಂದ್ರ ಇವರು. ಇಬ್ಬರು ಬೇಟಿಗೆ ಗಾಡಿ ಹತ್ತಿಲ್ಲ ಅವ್ರಿಗೆ. ಯಾಕೆ ಬ್ರೋ, ಏನಾಯ್ತು?